ವೀಕ್ಷಕರೇ ನಮಸ್ಕಾರ. ನೋಡಿ, ಇಲ್ಲೊಂದು ಗಿಡ ಇದೆ ನೋಡಿ, ಇದರ ಹೆಸರು ಲವಣವಲ್ಲಿ ಅಂತ ಹೇಳಿ. ಈ ಬಾಯಿ ಹುಣ್ಣು ಆದರೆ, ಹೊಟ್ಟೆ ಹುಳ ಆದರೆ, ಅಥವಾ ಉಪ್ಪನ್ನು, ಮನೆಯಲ್ಲಿರುವ ಉಪ್ಪನ್ನು, ಕಲ್ಲುಪ್ಪನ್ನು ಶುದ್ಧೀಕರಿಸೋದಕ್ಕೆ ಹಿಂದಿನವರು ಇದನ್ನು ಬಳಸ್ತಾ ಇದ್ರಂತೆ. ಡಾಕ್ಟರ್ ಮುರಳೀಧರ್ ಅವರು ನನ್ನ ಜೊತೆಗಿದ್ದಾರೆ. ಅವರ ಮನೆ ತೋಟದಲ್ಲೇ ಈ ಗಿಡ ಇರುವಂಥದ್ದು. ಡಾಕ್ಟರ್, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡು.
ನೋಡಿ, ಇದು ಲವಣವಲ್ಲಿ ಅಂತ ಎಷ್ಟೋ ಜನರ ಮನೆಯಲ್ಲಿ ಗಾರ್ಡನಲ್ಲಿ ಇರುತ್ತೆ.
ಹಾಂ, ಎಸ್ ಎಸ್, ಆರಾಮಾಗಿ ಬೆಳ್ಕೋಬಹುದು.
ಇದು ಬೆಳೆಯುತ್ತೆ. ಇದು ಒಂದು ಸಣ್ಣ ಗಿಡ ಹಾಕಿದ್ರೆ ನೋಡಿ, ದಿನಾ ಹೂವು ಪೂಜೆಗಂತೂ ಒಂದು ಪಾಟಲ್ಲಿ ಇಟ್ಟರೆ ಸಾಕು.
ಓಕೆ, ಹಾಂ, ಹೌದು,
ಮನೆಗೆ ಒಂದು ಏನು ಹೂವು ನಾವು ತರಬೇಕು ಅಂತಿಲ್ಲ, ಎಲ್ಲೋ ಹೋಗಬೇಕು ಈಗ ತರಕ್ಕಾಗೋದಿಲ್ಲ ಅಂತಂದರೆ ಮನೆಗೆ ಪೂಜೆ ಬಳಕೆಗೆ ಭಾಳ ಒಳ್ಳೆಯ ಪುಷ್ಪ ಇದು.
ಇಲ್ಲ, ಓಕೆ,
ಇದಕ್ಕೆ ಲವಣವಲ್ಲಿ ಅಂತ ಯಾಕೆ ಹೆಸರು ಹೇಳ್ತಾರೆ ಅಂತಂದರೆ, ಹಿಂದೆಲ್ಲ ಈಗ ಜಾಸ್ತಿ ಯಾರು ಪುಡಿ ಉಪ್ಪನ್ನು ಬಳಸ್ತಿರ್ಲಿಲ್ಲ.
ಹಾಂ, ಹೌದು, ಕಲ್ಲುಪ್ಪು, ಹಾಂ ಹಾಂ,
ಎಲ್ಲ ಈ ಕಲ್ಲುಪ್ಪು ಮತ್ತು ಕಲ್ಲು, ಸ್ವಲ್ಪ ಕಲ್ಲುಪ್ಪು ಏನು ಕಂದು ಬಣ್ಣದ ಉಪ್ಪು ಇರ್ತಿತ್ತು.
ಹೌದು, ಹಾಂ,
ಆ ಥರದ ಉಪ್ಪನ್ನ ಶೋಧನ ಮಾಡೋದಕ್ಕೆ ಇದನ್ನು ಬಳಸ್ತಾ ಇದ್ರು. ಅಂದರೆ ಇದರದ್ದು ಏನು ಗಿಡದ ಒಂದು ಕಟಿಂಗನ್ನು ಉಪ್ಪಿನಲ್ಲಿ ಹಾಕಿಟ್ಬಿಟ್ರೆ ಉಪ್ಪಿನಲ್ಲಿರುವ ಏನು ಬೇಡದೇ ಇರೋ ಪದಾರ್ಥಗಳು ಅಥವಾ ಕಶ್ಮಲಗಳು ಅನ್ನ ಇದನ್ನು ನಿವಾರಣೆ ಮಾಡುತ್ತೆ ಅಂತ ಹೇಳಿ ಇದನ್ನು ಬಳಸ್ತಾ ಇದ್ರು.
ಓಕೆ ಓಕೆ, ಹಾಂ, ಓಕೆ, ಹಾಂ, ಓಕೆ, ನಿವಾರಣೆ ಮಾಡು. ಓಕೆ, ಹಾಂ,
ಅದೇ ಇದು ಅಷ್ಟೇ ಅಲ್ಲ, ಇದು ಗಾಯ ತೊಳೆಯೋದಕ್ಕೆ ಬಳಸ್ಬೋದು. ಯಾವ್ದಾದ್ರು ಬಿದ್ದ ಗಾಯ, ಹುಣ್ಣುಗಳೆಲ್ಲ ಆದರೆ ಇದರದ್ದು ಜಜ್ಜಿ ಬಿಟ್ಟು ಕಷಾಯ ಮಾಡಿ ಗಾಯ ತೊಳೆಯೋದಕ್ಕೆ ಬಳಸ್ಬೋದು.
ಓಕೆ, ಹೊಟ್ಟೆ ಹುಳಕ್ಕೂ ಆಗುತ್ತಾ ಇದು?
ಹೌದು, ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಹೊಟ್ಟೆ ಹುಳ ಆದರೆ ನೀವು ಬೇರೆ ಯಾವುದೋ ಹೊಟ್ಟೆ ಹುಳಿನ ಔಷಧಿ ಕೊಟ್ರಿ ಅಂತ ಇಟ್ಕೊಳ್ಳಿ, ಹೋಗಿಲ್ಲ, ಖಂಡಿತವಾಗಿಯೂ ಪ್ರಯತ್ನ ಮಾಡ್ಬೋದು.
ಹಾಂ ಹಾಂ ಹಾಂ, ಓಕೆ,
ಇದರ ಎಲೆ ಮತ್ತು ರಸದ ಎಲೆ ಮತ್ತು ದಂಟಿನ ರಸ ಅಥವಾ ಅದನ್ನು ಕಷಾಯ ಮಾಡಿಬಿಟ್ಟು ಎರಡೆರಡು ಸ್ಪೂನ್ ಮಕ್ಕಳಿಗೆ, ಎರಡೆರಡು ಸ್ಪೂನ್, ಜಾಸ್ತಿ ಬೇಡ.
ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ
ಆಮೇಲೆ ಒಳ್ಳೆ ನೋವು ನಿವಾರಕ ಕೂಡ. ಇದನ್ನ ಎಲೆಯನ್ನು ತಗೊಂಡು ನಾವು ಅರೆದು ಬಿಟ್ಟು ಇದಕ್ಕೆ ನಾವು ಯಾವಾಗಲೂ ನಿಮಗೆ ಇನ್ನೊಂದು ಮಾಹಿತಿ ಅಂತ, ನಾನು ಉದಾಹರಣೆ ಯಾವ್ದಾದ್ರು ನೋವು ನಿವಾರಕ ಎಲೆ ಹೇಳಿರ್ತೀನಿ ಅಂತ ಇಟ್ಕೊಳ್ಳಿ, ಅದು ಒಂದೇ ಸಿಕ್ಕಿಲ್ಲ ಅಥವಾ ಇನ್ನೊಂದು ಸಿಕ್ತು ಅಥವಾ ಮೂರ್ನಾಲ್ಕು ಥರ ಸಿಕ್ತು, ಖಂಡಿತವಾಗಿಯೂ ಅವು ಎಲ್ಲವನ್ನೂ ಸೇರಿಸ್ಬಿಟ್ಟು ಅದನ್ನು ಅರೆದು ಬಿಟ್ಟು ಬಿಸಿ ಮಾಡಿ ಹಚ್ಬೋದು.
ಹಾಂ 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 ಹಾಂ, ಹ್ಞೂ ಹ್ಞೂ ಹ್ಞೂ,
ಉದಾಹರಣೆ ಲವಣವಲ್ಲಿ ಜೊತೆಗೆ ನಾವು ಹರಳೆಲೆಯನ್ನು ಸೇರಿಸ್ಬೋದು, ಉಮ್ಮತ್ತದ ಎಲೆ ಸೇರಿಸ್ಬೋದು, ಲಕ್ಕಿ ಎಲೆ ಸೇರಿಸ್ಬೋದು, ಶುಂಠಿ ಖಂಡಿತ ಆಗಲ್ಲ.
ಓಕೆ, ಹ್ಞೂ, ಓಕೆ ಓಕೆ ಓಕೆ, ಹಾಂ ಹಾಂ, ಏನು ಸಮಸ್ಯೆ ಆಗೋದಿಲ್ಲ.
ಯಾಕಂದ್ರೆ ಅವೆಲ್ಲವೂ ಊತ ನಿವಾರಿಸುತ್ತೆ, ನೋವನ್ನು ನಿವಾರಿಸುತ್ತೆ.
ಓಕೆ, ಹಾಂ, ಓಕೆ,
ಈ ಜಾಯಿಂಟ್ಗಳ ಮೊಬಿಲಿಟಿ ಅಂತಾರಲ್ಲ, ಯಾವಾಗ ಊತ ಬಂತೋ ಆವಾಗ ನಮಗೆ ಜಾಯಿಂಟ್ ಮೂವ್ ಆಗಲ್ಲ.
ಹಾಂ ಹಾಂ ಹಾಂ, ಎಸ್, ಓಕೆ
ಮೂವ್ ಮಾಡಿದಾಗ ಆ ಅಂತ ನೋವಾಗುತ್ತೆ. ಈ ಸಂಧಿವಾತದಲ್ಲಿ ಪಾಪ ಆಮವಾತ ಅಂತಲ್ಲ, ಆರ್ಥರೈಟಿಸ್, ರೊಮಟೈಡ್ ಆರ್ಥರೈಟಿಸ್ ಎಲ್ಲ ಗಂಟುಗಳೆಲ್ಲ ಊದ್ಕೊಂಡಿರುತ್ತೆ, ಅವರಿಗೆ ಬೆರಳು ಅಲ್ಲಾಡ್ಸೋಕ್ಕೆ ಆಗಲ್ಲ.
ಓಕೆ,
ಎಷ್ಟೋ ಸತಿ ಬರೀ ನೋವಿನ ಮಾತ್ರೆ ತಿನ್ನೋ ಬದಲು ಸೊ ಈ ಥರದ ಲೇಪನಗಳನ್ನು ಮಾಡ್ತಾ ಹೋದರೆ ನೋವು ನಿವಾರಣೆ ಆಗುತ್ತೆ, ಯಾವುದೇ ಅಡ್ಡ ಪರಿಣಾಮ ಇಲ್ಲ.
ಹಾಂ ಹಾಂ, ಓಕೆ, ಎಸ್ ಎಸ್,
ಜೊತೆಗೆ ನಮ್ಮ ಮನೆಯಲ್ಲಿ ಈ ಕಳೆನಾಶಕ ಹೊಡೆಯೋದು, ಕೀಟನಾಶಕ ಹೊಡೆಯೋದು, ಗಿಡಗಳನ್ನು ನಾಶ ಮಾಡೋ ಬದಲು ಈ ಥರದ ಸಸ್ಯಗಳನ್ನ ಬೆಳೆಸ್ಕೊಂಡ್ರೆ ಬೇರೆ ಕಳೆ ಸಸ್ಯಗಳು ಬರೋದನ್ನು ಕೂಡ ಅವಾಯ್ಡ್ ಆಗುತ್ತೆ.
ಹಾಂ ಹಾಂ, ಎಸ್, ಹಾಂ,
ಸೊ ಒಳ್ಳೆ ಸಸ್ಯ, ಸಣ್ಣದೊಂದು ಕಟಿಂಗ್ ನಿಮ್ಗೆ ಖಂಡಿತ ನೀವು ನೋಡಿರ್ತೀರ ಇದನ್ನು.
ಹೌದು ಹೌದು ಹೌದು,
ಒಂದು ಇಷ್ಟುದ್ದ ಒಂದು ಇದನ್ನು ತಗೊಂಡು ಟೊಂಗೆ ತಗೊಂಡು ನೆಟ್ಟರು ಕೂಡ ಇದು ತುಂಬ ಚೆನ್ನಾಗಿ ಹಬ್ಬುತ್ತೆ.
ಹಾಂ ಹಾಂ ಹಾಂ. ಮನೆಯಲ್ಲಿ ಬೇರೆ ಬೇರೆ ಏನೇನೋ ಗಿಡಗಳನ್ನು ನೆಡೋದಕ್ಕಿಂತ ಈ ಥರದ ಗಿಡಗಳನ್ನು ನಟ್ಕೊಂಡ್ರೆ
ಹೌದು, ನಮ್ಮಲ್ಲಿ ಏನಾಗಿದೆ, ಬರೀ ಅಲಂಕಾರಿಕ ಸಸ್ಯಗಳಿಗೆ ಬಹಳ ಮಹತ್ವ ಕೊಡ್ತಾರೆ.
ಹೌದು
ಅದು ನಮ್ಮ ದೇಶದ್ದು ಅಲ್ಲ, ಅದರಲ್ಲಿ ಯಾವುದೇ ಔಷಧಿ ಗುಣ ಇಲ್ಲ.
ಹೌದು
ಇನ್ನು ಕೆಲವು ಸಸ್ಯಗಳು ತಿಂದರೆ ಬಹಳ ವಿಷ, ನೀವು ನೋಡಿರ್ಬೋದು, ಕೆಲವು ಕಡೆ ಎಲ್ಲ ನೋಡಿರ್ತೇವೆ ವಿಷ.
ಹೌದು,
ಅದು ಅಲಂಕಾರಿಕ ಸಸ್ಯ, ಸಣ್ಣ ಮಕ್ಕಳು ತಿಂದು ಏನೋ ತೊಂದರೆ ಮಾಡ್ಕೊಂಡಿರ್ತಾರೆ.
ಕರೆಕ್ಟ್.
ಅದರ ಬದಲಿಗೆ ಈ ಥರ ಔಷಧಿ ಸಸ್ಯಗಳನ್ನ ಬೆಳೆಸೋದು ಬಹಳ ಒಳ್ಳೆಯದು.
ಹ್ಞೂ, ಅಲಂಕಾರಿಕ ಗಿಡಕ್ಕಿಂತ ಔಷಧೀಯ ಗುಣ ಇರುವಂಥ ಸಸ್ಯಗಳನ್ನೇ ಬೆಳೆಸ್ಕೊಳ್ಳಿ, ನಿಮ್ಮ ಆರೋಗ್ಯಕ್ಕೂ ಅದು ಬಹಳ ಒಳ್ಳೆಯದು.
<laughs> ಸಸ್ಯ
ಮತ್ತು ನಿಮ್ಮ ಮನೆ ಮುಂದೆ ಏನಾದ್ರು ಬೆಳೆಸ್ಕೊಂಡ್ರೆ ಒಳ್ಳೆ ಗಾರ್ಡನ್ ಕೂಡ ಮಾಡ್ಕೊಳ್ಳೋಕೆ ಅವಕಾಶಗಳು ಇರುತ್ತೆ.
ಖಂಡಿತವಾಗಿ.